ಎಲ್ಲರಿಗೂ ನಮಸ್ಕಾರ. K L E ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ. ನಾನು ಮಾಲತಿ ಶಂಕರ್ ನಾರಾಯಣ್ ಭಟ್, ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಹೀಗೆ ನೆಲದ ಮೇಲೆ ಚಲಿಸ್ತಾ ಇರುವಂತಹ ಚೆಂಡು ಸ್ವಲ್ಪ ಸಮಯದ ನಂತರ ನಿಂತ್ಕೊಳ್ಳುತ್ತಲ್ಲ, ಅದು ಯಾಕಾಗಿರಬಹುದು? ಬಸ್ಸು, ಲಾರಿ, ಸೈಕಲ್, ಕಾರು ಇಂತಹ ವಾಹನಗಳನ್ನೆಲ್ಲ ಅಗತ್ಯವೆನಿಸಿದಾಗ ಬ್ರೇಕನ್ನು ಒತ್ತಿದ ತಕ್ಷಣ ನಿಧಾನಗೊಳ್ಳುತ್ತೆ ಅಲ್ವಾ? ಬಾಳೆಹಣ್ಣಿನ ಸಿಪ್ಪೆ ಮೇಲೆ ಹೆಜ್ಜೆ ಇಟ್ಟಾಗ ಮತ್ತು ನುಣುಪಾದ ಅಥವಾ ಒದ್ದೆಯಾದಂತಹ ನೆಲದ ಮೇಲೆ ಹೆಜ್ಜೆ ಇಟ್ಟಾಗ ಜಾರಿ ಬಿದ್ದಿರುವಂತಹ ಒಂದು ಅನುಭವ ನಿಮಗೆ ಆಗಿರಬಹುದು. ಇದಕ್ಕೆಲ್ಲ ಕಾರಣ ಏನಿರಬಹುದು? ಹಾಂ, ಹೌದು, ಇದಕ್ಕೆಲ್ಲ ಕಾರಣ ಘರ್ಷಣೆ. ಇಂದು ನಾವು ಎಂಟನೇ ತರಗತಿಯ ವಿಜ್ಞಾನ ಪುಸ್ತಕದ ಭಾಗವೊಂದರ ಘರ್ಷಣೆ ಹೇಳುವ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಘರ್ಷಣಾ ಬಲ. ಮೇಜಿನ ಮೇಲಿರುವ ಪುಸ್ತಕವನ್ನು ನಿಧಾನವಾಗಿ ತಳ್ಳಿದಾಗ ಸ್ವಲ್ಪ ದೂರ ಚಲಿಸಿದ ನಂತರ ಅದು ನಿಲ್ಲುವುದು. ಪುಸ್ತಕವನ್ನು ವಿರುದ್ಧ ದಿಕ್ಕಿನಿಂದ ತಳ್ಳಿದರೂ ಮತ್ತೆ ಅದು ನಿಲ್ಲುತ್ತದೆ. ಎರಡೂ ಸಂದರ್ಭಗಳಲ್ಲಿ ಘರ್ಷಣಾ ಬಲವು ಪುಸ್ತಕದ ಚಲನೆಯನ್ನು ವಿರೋಧಿಸುತ್ತದೆ. ಘರ್ಷಣಾ ಬಲ ಅಂದರೆ ಪರಸ್ಪರ ಸಂಪರ್ಕದಲ್ಲಿರುವ ಎರಡು ಮೇಲ್ಮೈಗಳ ನಡುವಿನ ಚಲನೆಯನ್ನು ಸದಾ ವಿರೋಧಿಸುವ ಒಂದು ಬಲವಾಗಿರುತ್ತದೆ. ಈ ಮೇಲಿನ ಚಟುವಟಿಕೆಯಲ್ಲಿ ಘರ್ಷಣಾ ಬಲವು ಪುಸ್ತಕದ ಮೇಲ್ಮೈ ಮತ್ತು ಮೇಜಿನ ಮೇಲ್ಮೈಗಳ ನಡುವೆ ವರ್ತಿಸುತ್ತದೆ. ಘರ್ಷಣೆ ಉಂಟಾಗುವ ರೀತಿ: ಒಂದು ಕಾಯ ಮತ್ತೊಂದು ಕಾಯದ ಮೇಲೆ ಜಾರುವಂತೆ ಬಲ ಪ್ರಯೋಗಿಸಿದಾಗ ಅವುಗಳ ಮೇಲ್ಮೈನ ಅನಿಯತ ರಚನೆಗಳು ಪರಸ್ಪರ ತಾಡನೆಗೊಂಡು ಅವುಗಳ ನಡುವಿನ ಅಂತರಾಣ್ವಿಕ ಅಂತರ್ಕ್ರಿಯೆಯು ಜಾರುವಿಕೆಯನ್ನು ನಿರ್ಬಂಧಿಸುತ್ತದೆ. ಘರ್ಷಣಾ ಬಲದ ಅಳತೆ. ಒಂದು ಇಟ್ಟಿಗೆಯನ್ನು ತೆಗೆದುಕೊಂಡು ಅದಕ್ಕೆ ಸುತ್ತಲೂ ದಾರವನ್ನು ಕಟ್ಟಬೇಕು. ಆ ಇಟ್ಟಿಗೆಯನ್ನು ಸ್ಪ್ರಿಂಗ್ ಬ್ಯಾಲೆನ್ಸ್ ಮೂಲಕ ಎಳೆಯಬೇಕು. ಯಾವಾಗ ಇಟ್ಟಿಗೆ ಚಲಿಸಲು ಪ್ರಾರಂಭವಾಗುತ್ತದೆಯೋ ಆಗ ಸ್ಪ್ರಿಂಗ್ ಬ್ಯಾಲೆನ್ಸ್ನಲ್ಲಿರುವ ಸ್ಪ್ರಿಂಗ್ ಹಿಗ್ಗುತ್ತದೆ. ಈ ಸ್ಪ್ರಿಂಗ್ ಬ್ಯಾಲೆನ್ಸ್ ಅಳತೆ ಪಟ್ಟಿಯ ಚಲಿಸುವ ಸೂಚ್ಯಂಕದಿಂದ ಕೂಡಿರುತ್ತದೆ. ಈ ಅಳತೆ ಪಟ್ಟಿಯಲ್ಲಿರುವ ಚಲಿಸುವ ಸೂಚ್ಯಂಕದಿಂದ ಅಲ್ಲಿ ಎಷ್ಟು ಬಲ ಪ್ರಯೋಗವಾಗುತ್ತಿದೆ ಎನ್ನುವುದರ ಕುರಿತು ನಾವು ತಿಳಿಯಬಹುದು. ಸ್ಪ್ರಿಂಗ್ ಬ್ಯಾಲೆನ್ಸ್. ಒಂದು ಕಾಯದ ಮೇಲೆ ಪ್ರಯೋಗವಾಗುತ್ತಿರುವ ಬಲವನ್ನು ಅಳೆಯಲು ಬಳಸುವ ಸಾಧನವೇ ಸ್ಪ್ರಿಂಗ್ ಬ್ಯಾಲೆನ್ಸ್. ಘರ್ಷಣಾ ಬಲವನ್ನು ಈ ಸ್ಪ್ರಿಂಗ್ ಬ್ಯಾಲೆನ್ಸ್ ಮೂಲಕ ಅಳೆಯಬಹುದು. ಘರ್ಷಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಒಂದು ನಯವಾದ ಮೇಜಿನ ಮೇಲೆ ಇಳಿಜಾರನ್ನು ನಿರ್ಮಿಸಿ ಇಳಿಜಾರಿನ ಒಂದು ಬಿಂದುವಿನಿಂದ ಪೆನ್ಸಿಲ್ ಸೆಲ್ಲನ್ನು ಮೇಜಿನ ಮೇಲೆ ಚಲಾಯಿಸಲು ಬಿಟ್ಟಾಗ ಅದು ಚಲಿಸಿದ ದೂರಕ್ಕೂ ಮೇಜಿನ ಮೇಲೆ ಬಟ್ಟೆ ಇರಿಸಿದಾಗ ಪೆನ್ಸಿಲ್ ಸೆಲ್ ಚಲಿಸಿದ ದೂರಕ್ಕೂ ವ್ಯತ್ಯಾಸ ಇರುವುದು ನಮಗೆ ಈ ಚಟುವಟಿಕೆಯಿಂದ ಕಂಡುಬರುತ್ತದೆ. ಘರ್ಷಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು. ಎರಡು ಮೇಲ್ಮೈಗಳಲ್ಲಿರುವ ಅನಿಯತಗಳ ಪರಸ್ಪರ ಬಂಧನದಿಂದ ಘರ್ಷಣೆ ಉಂಟಾಗುತ್ತದೆ. ಎರಡು ಮೇಲ್ಮೈಗಳನ್ನು ಪರಸ್ಪರ ಬಲವಾಗಿ ಒತ್ತಿ ಹಿಡಿದಾಗ ಅವುಗಳ ನಡುವೆ ಗರಿಷ್ಠ ಪ್ರಮಾಣದ ಘರ್ಷಣಾ ಬಲವು ಏರ್ಪಡುತ್ತದೆ. ಘರ್ಷಣಾ ಬಲವು ನುಣುಪಾದ ಮೇಲ್ಮೈಗಳಲ್ಲಿ ಕಡಿಮೆಯಾದರೆ ಒರಟಾದ ಮೇಲ್ಮೈಗಳಲ್ಲಿ ಹೆಚ್ಚಾಗಿರುತ್ತದೆ.
ಸ್ಥಾಯಿ ಘರ್ಷಣೆ: ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವೊಂದು ಆ ಕ್ಷಣದಲ್ಲಿ ಚಲಿಸಲಾರಂಭಿಸಲು ಬೇಕಾದ ಬಲವೇ ಅದರ ಸ್ಥಾಯಿ ಘರ್ಷಣೆಯ ಅಳತೆಯಾಗಿರುತ್ತದೆ. ಜಾರುಘರ್ಷಣೆ: ಸ್ಥಿರ ಜವದಲ್ಲಿ ಚಲಿಸುತ್ತಿರುವ ಕಾಯವೊಂದು ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲವೇ ಜಾರುಘರ್ಷಣೆಯ ಅಳತೆಯಾಗಿದೆ. ಯಾವಾಗ ಪೆಟ್ಟಿಗೆಯನ್ನು ಜಾರಲು ಪ್ರಾರಂಭಿಸುತ್ತೇವೆಯೋ ಆಗ ಪೆಟ್ಟಿಗೆಯ ತಳದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳು ಮತ್ತು ನೆಲದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳು ಪರಸ್ಪರ ಬಂಧಿಸಿಕೊಳ್ಳಲು ಸಾಕಷ್ಟು ಕಾಲಾವಕಾಶ ದೊರೆಯುವುದಿಲ್ಲ. ನಿಶ್ಚಲ ಕಾಯದ ಸ್ಥಾಯಿ ಘರ್ಷಣೆಯನ್ನು ಮೀರಿ ಕಾಯ ಜಾರುವಂತೆ ಮಾಡುವ ಬಲಕ್ಕಿಂತ ಜಾರುತ್ತಿರುವ ಕಾಯದ ಚಲನೆಯನ್ನು ಮುಂದುವರಿಸಲು ಅಗತ್ಯವಾದ ಬಲದ ಪ್ರಮಾಣ ಸಾಮಾನ್ಯವಾಗಿ ಕಡಿಮೆ. ಆದ್ದರಿಂದ ಜಾರುಘರ್ಷಣೆಯು ಸ್ಥಾಯಿ ಘರ್ಷಣೆಗಿಂತ ಸಾಮಾನ್ಯವಾಗಿ ದುರ್ಬಲವಾಗಿರುತ್ತದೆ. ನಮ್ಮ ದೈನಂದಿನ ಜೀವನದಲ್ಲಿ ಘರ್ಷಣೆಯು ಪ್ರಮುಖ ಪಾತ್ರ ವಹಿಸುತ್ತದೆ. ಗೋಡೆಗೆ ಹೊಡೆದ ಮೊಳೆಯು ಘರ್ಷಣೆಯ ಕಾರಣದಿಂದಲೇ ಸ್ಥಿರವಾಗಿ ನಿಲ್ಲುವುದು. ಘರ್ಷಣೆಯಿಲ್ಲದೆ ಬರೆಯಲು ಮತ್ತು ಹಗ್ಗ ಗಂಟು ಹಾಕಲು ಸಾಧ್ಯವಿಲ್ಲ. ವಿದ್ಯುತ್ ಮೋಟಾರ್ನ ರಾಟೆ ಹಾಗೂ ಯಂತ್ರದ ಸಾಗಣೆ ಪಟ್ಟಿಯ ನಡುವೆ ಅಗತ್ಯ ಘರ್ಷಣೆ ಇಲ್ಲವಾದರೆ ಯಂತ್ರ ಕೆಲಸ ಮಾಡಲಾರದು. ಘರ್ಷಣೆ ಇಲ್ಲದೆ ಇದ್ದರೆ ನಾವು ಸರಿಯಾಗಿ ನಡೆಯಲು ಆಗುವುದಿಲ್ಲ. ಘರ್ಷಣೆ ಇಲ್ಲದೆ ಯಾವ ಕಾಯಗಳೂ ಚಲಿಸಲಾರವು ಮತ್ತು ನಿಲ್ಲಲಾರವು. ಹೀಗೆ ಘರ್ಷಣೆಯು ಹಲವು ಸಂದರ್ಭಗಳಲ್ಲಿ ಅನಿವಾರ್ಯವಾದರೂ ಕೆಲವು ಸಂದರ್ಭಗಳಲ್ಲಿ ಕೆಡುಕನ್ನುಂಟು ಮಾಡುತ್ತದೆ. ಚಲಿಸುವ ವಸ್ತುಗಳಲ್ಲಿ ಘರ್ಷಣೆಯು ಸವೆತ ಹಾಗೂ ಹರಿತವನ್ನುಂಟು ಮಾಡುತ್ತದೆ ಮತ್ತು ಪಾದರಕ್ಷೆಗಳು, ಚಕ್ರದ ರಬ್ಬರ್ ಟೈಯರ್ಗಳು, ಯಂತ್ರದ ಬಿಡಿಭಾಗಗಳು ಹಾಳಾಗುವಂತೆ ಮಾಡುತ್ತದೆ. ಘರ್ಷಣೆಯು ಯಂತ್ರದ ಭಾಗಗಳಲ್ಲಿ ಸವೆತವನ್ನಷ್ಟೇ ಉಂಟುಮಾಡದೆ ವೇಗವನ್ನೂ ಕಡಿಮೆ ಮಾಡುತ್ತದೆ. ಯಂತ್ರವು ಅನಗತ್ಯವಾಗಿ ಘರ್ಷಣೆಯ ಕಾರಣ ಬಿಸಿಯಾಗುವುದರಿಂದ ಶಕ್ತಿಯ ಅಪವ್ಯಯವಾಗುತ್ತದೆ. ಅಗತ್ಯ ಶಕ್ತಿಯ ಬೇಡಿಕೆ ಹೆಚ್ಚಾಗುತ್ತದೆ. ಕಾರ್ಯಕ್ಷಮತೆ ಗಣನೀಯವಾಗಿ ಕುಗ್ಗುತ್ತದೆ. ಘರ್ಷಣೆಯ ಏರಿಕೆ ಮತ್ತು ಇಳಿಕೆ. ಪಾದರಕ್ಷೆಗೆ ನೆಲದ ಮೇಲೆ ಓಡಾಡಲು ಉತ್ತಮ ಹಿಡಿತ ಸಿಗಲೆಂದು ಪಾದರಕ್ಷೆಯ ಅಡ್ಡೆಯನ್ನು ಕೊರೆದು ಹೀಗೆ ವಿನ್ಯಾಸಗೊಳಿಸಿರುತ್ತಾರೆ. ಹಾಗೆಯೇ ಕಾರುಗಳು, ಟ್ರಕ್ಕುಗಳು, ಬುಲ್ಡೋಜರ್ಗಳ ಟೈಯರುಗಳ ಹೊರ ಮೇಲ್ಮೈಗಳ ವಿನ್ಯಾಸದಿಂದಾಗಿ ಟೈಯರುಗಳು ನೆಲದೊಂದಿಗೆ ಉತ್ತಮ ಹಿಡಿತವನ್ನು ಸಾಧಿಸುತ್ತದೆ. ಹಾಗೆಯೇ ಕ್ಯಾರಂ ಬೋರ್ಡ್ನ ಮೇಲೆ ನಯವಾದ ಪೌಡರ್ ಸಿಂಪಡಿಸುವುದರಿಂದ ಸ್ಟ್ರೈಕರ್ ಮತ್ತು ಬೋರ್ಡನ ನಡುವೆ ಘರ್ಷಣೆ ಕಡಿಮೆಯಾಗಿ ಕಾಯಿನ್ಗಳ ಚಲನೆ ಸರಾಗವಾಗುತ್ತದೆ. ಘರ್ಷಣೆಯನ್ನು ಕಡಿಮೆಗೊಳಿಸುವ ಪದಾರ್ಥಗಳನ್ನು ಅಪಘರ್ಷಕಗಳೆಂದು ಕರೆಯುತ್ತಾರೆ. ಉರುಳು ಘರ್ಷಣೆ: ಒಂದು ಕಾಯ ಮತ್ತೊಂದರ ಮೇಲ್ಮೈ ಮೇಲೆ ಉರುಳಿದಾಗ ಅದರ ಚಲನೆಗೆ ಉಂಟಾಗುವ ಪ್ರತಿರೋಧವೇ ಉರುಳು ಘರ್ಷಣೆಯಾಗಿರುತ್ತದೆ. ಬಾಲ್ ಬೇರಿಂಗ್ ಈ ಉರುಳು ಘರ್ಷಣೆಗೆ ಒಂದು ಉತ್ತಮ ಉದಾಹರಣೆಯಾಗಿದೆ.
ತರಲಗಳಲ್ಲಿ ಘರ್ಷಣೆ. ವಿಜ್ಞಾನದಲ್ಲಿ ಅನಿಲಗಳಿಗೆ ಮತ್ತು ದ್ರವಗಳಿಗೆ ಇರುವ ಸಾಮಾನ್ಯ ಹೆಸರು ತರಲ. ತರಲಗಳು ಅವುಗಳ ಮೂಲಕ ಹಾದುಹೋಗುವ ಕಾಯಗಳ ಮೇಲೆ ಘರ್ಷಣಾ ಬಲವನ್ನು ಬೀರುತ್ತದೆ. ತರಲಗಳು ಉಂಟುಮಾಡುವ ಘರ್ಷಣಾ ಬಲವನ್ನು ಸೆಳೆತ ಎಂದೂ ಕರೆಯುತ್ತಾರೆ. ತರಲದಲ್ಲಿ ಒಂದು ವಸ್ತುವಿನ ಮೇಲಿನ ಘರ್ಷಣಾ ಬಲವು ತರಲಕ್ಕೆ ಹೋಲಿಸಿದಾಗ ಅದರ ಜವವನ್ನು ಅವಲಂಬಿಸಿರುತ್ತದೆ. ಘರ್ಷಣಾ ಬಲವು ಆ ವಸ್ತುವಿನ ಆಕಾರ ಮತ್ತು ತರಲದ ಸ್ವಭಾವವನ್ನು ಅವಲಂಬಿಸಿರುತ್ತದೆ. ಪಕ್ಷಿಗಳು ಮತ್ತು ಮೀನುಗಳು ಯಾವಾಗಲೂ ತರಲದಲ್ಲಿಯೇ ಚಲಿಸುತ್ತಿರುತ್ತದೆ. ಅವುಗಳ ದೇಹಗಳು ಘರ್ಷಣೆಯನ್ನು ಮೀರಿ ಚಲಿಸುವಾಗ ಹೆಚ್ಚು ಶಕ್ತಿ ನಷ್ಟವಾಗದಂತೆ ವಿಕಾಸ ಹೊಂದಿರುತ್ತದೆ. ತರಲದಲ್ಲಿ ಚಲಿಸುವ ಜೀವಿಗಳ ದೇಹದ ಆಕಾರಗಳಿಗೆ ಹೋಲುವಂತೆ ಎಲ್ಲ ವಾಹನಗಳ ಆಕಾರಗಳನ್ನು ವಿನ್ಯಾಸಗೊಳಿಸಿರುತ್ತಾರೆ. ಹೀಗೆ ತರಲಗಳಲ್ಲಿ ಚಲಿಸುವ ವಸ್ತುಗಳಿಗೆ ಸೂಕ್ತ ಆಕಾರಗಳನ್ನು ನೀಡುವುದರಿಂದ ತರಲ ಘರ್ಷಣೆಯನ್ನು ಕಡಿಮೆ ಮಾಡಬಹುದು. ಸಾರಾಂಶ: ಪರಸ್ಪರ ಸಂಪರ್ಕದಲ್ಲಿರುವ ಎರಡು ಮೇಲ್ಮೈಗಳ ನಡುವಿನ ಚಲನೆಯನ್ನು ಸದಾ ವಿರೋಧಿಸುವ ಒಂದು ಬಲವೇ ಘರ್ಷಣಾ ಬಲ. ಎರಡು ಮೇಲ್ಮೈಗಳಲ್ಲಿರುವ ಅನಿಯತಗಳ ಪರಸ್ಪರ ಬಂಧನದಿಂದ ಘರ್ಷಣೆ ಉಂಟಾಗುತ್ತದೆ. ಒಂದು ಕಾಯದ ಮೇಲೆ ಪ್ರಯೋಗವಾಗುತ್ತಿರುವ ಬಲವನ್ನು ಅಳೆಯಲು ಬಳಸುವ ಸಾಧನವೇ ಸ್ಪ್ರಿಂಗ್ ಬ್ಯಾಲೆನ್ಸ್. ನಿಶ್ಚಲ ಸ್ಥಿತಿಯಲ್ಲಿರುವ ಕಾಯವೊಂದು ಆ ಕ್ಷಣದಲ್ಲಿ ಚಲಿಸಲಾರಂಭಿಸಲು ಬೇಕಾದ ಬಲವೇ ಸ್ಥಾಯಿ ಘರ್ಷಣೆಯ ಅಳತೆಯಾಗಿದೆ. ಸ್ಥಿರ ಜವದಲ್ಲಿ ಚಲಿಸುತ್ತಿರುವ ಕಾಯವೊಂದು ಅದೇ ಜವದಲ್ಲಿ ಚಲಿಸುವಂತೆ ಮಾಡಲು ಅಗತ್ಯವಾದ ಬಲವೇ ಜಾರು ಘರ್ಷಣೆಯ ಅಳತೆಯಾಗಿದೆ. ಅಪಘರ್ಷಕಗಳನ್ನು ಬಳಸುವುದರಿಂದ ಘರ್ಷಣೆಯನ್ನು ಕಡಿಮೆ ಮಾಡಬಹುದು. ಒಂದು ಕಾಯ ಮತ್ತೊಂದರ ಮೇಲ್ಮೈ ಮೇಲೆ ಉರುಳುವಾಗ ಅದರ ಚಲನೆಗೆ ಉಂಟಾಗುವ ಪ್ರತಿರೋಧವೇ ಉರುಳು ಘರ್ಷಣೆ. ವಿಜ್ಞಾನದಲ್ಲಿ ಅನಿಲಗಳಿಗೆ ಮತ್ತು ದ್ರವಗಳಿಗೆ ಇರುವ ಸಾಮಾನ್ಯ ಹೆಸರೇ ತರಲ. ಧನ್ಯವಾದಗಳು.